ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಮದ್ಯಾಹ್ನ ದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆನೇ ಮಕ್ಕಳನ್ನ ತಿಂಡಿ ಮಾಡಿ ಲಂಚ್ ರೆಡಿ ಮಾಡಿ ಕಳಿಸಿದಾಯಿತು. ಈಗ ನಾನು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಎಷ್ಟಾಗುತ್ತೋ ಅಷ್ಟು ಕೆಲಸ ಮುಗಿಸಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೊಳ್ಳೆ ಕಂಟೆಂಟ್ ಇರೋ ವ್ಲಾಗ್ಸ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಕೇಳ್ಕೊತಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಅಮ್ಮ ಊರಿಂದ ಫಿಶ್ಶು ಮತ್ತು ಸೊಪ್ಪು ಸ್ವಲ್ಪ ಕೊಟ್ಟು ಕಳಿಸಿದರು. ಅಮ್ಮ ಕರಿಬೇವು ಸೊಪ್ಪಂತೂ ಕೊಟ್ಟು ಕೊಟ್ಟು ಕಳಿಸ್ತಾ ಇರ್ತಾರೆ. ನಾನು ಕೂಡ ಹೋದರೆ ಕಿತ್ಕೊಂಬರ್ತಾಯಿರ್ತೀನಿ. ಯಾಕಂದರೆ ನನಗೆ ನಾಟಿ ಕರಿಬೇವು ಸೊಪ್ಪು ಅಂದರೆ ತುಂಬಾ ಇಷ್ಟ. ನಾನು ಇಲ್ಲಿ ತೊಗೊಳ್ಳೋದೇ ಅಪರೂಪ, ಅದರಿಂದ ತುಂಬ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೋತೀನಿ. ಅಮ್ಮ ಇಲ್ಲಿ ಏನಾದ್ರು ನಾನ್ ವೆಜ್ ಕೊಟ್ಟು ಕಳಿಸಿದರೆ ಈ ಥರ ಉಪ್ಪು, ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ತಂದು ಕೊಟ್ಟು ಕೊಟ್ಟು ಕೊಡ್ತಾರೆ. ಯಾಕಂದರೆ ಅದನ್ನು ಹಿಳಿ ತೆಗೆದು ಹೊರಗಡೆ ಹಾಕು ಅಂತ. ಸೊ ಹಾಕಿ ಆಯಿತು. ಇಲ್ಲಿ ಸ್ವಲ್ಪ ಕ್ರ್ಯಾಬು ಮತ್ತು ಫಿಶ್ಶು ಜಾಸ್ತಿನೇ ಕೊಟ್ಟು ಕಳಿಸಿದ್ದಾರೆ. ಫ್ರೆಶ್ ಆಗಿ ಸಿಕ್ಕಿದಾಗ ಹೀಗೆ ಕೊಟ್ಟು ಕಳಿಸ್ತಾ ಇರ್ತಾರೆ. ನನ್ನ ಮಗಳಿಗೆ ಕ್ರ್ಯಾಬ್ ಅಂದರೆ ತುಂಬ ತುಂಬಾ ಇಷ್ಟ, ಎಷ್ಟು ಅಂದರೆ ಅಷ್ಟು ಇಷ್ಟ ಅವಳಿಗೆ. ಹಾಗೆ ನನ್ನ ತಮ್ಮನಿಗೆ ಸ್ವಲ್ಪ ಚಪಾತಿ, ಸ್ವಲ್ಪ ಮೊಟ್ಟೆ ಬುರ್ಜಿ ಕ್ವಿಕ್ಕಾಗಿ ಮಾಡಿಕೊಟ್ಟೆ ಅವ್ರಿಗೆ. ಬೇಗನೆ ತಿಂದು ಕೂಡ ಅವರು ಬೇಗ ಹೊರಟರು. ನಾನು ಕೂಡ ಇಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಪಾತ್ರೆಗಳು ತೊಳೆದಿರಲಿಲ್ಲ, ಅದನ್ನು ಬೇಗ ತೊಳೆದ್ಬಿಟ್ಟು ಈಗ ಅಡುಗೆ ಮಾಡಬೇಕು. ಪಾತ್ರೆಗಳು ತೊಳೆದೇ ನಾವು ಅಡುಗೆ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದು ಆಗಲ್ಲ. ಅದು ಏಕೆಂದರೆ ನಮ್ಗೆ ಅವಶ್ಯಕತೆ ಇರೋದೇ ಪಾತ್ರೆಗಳಲ್ವ. ಅದರಿಂದ ಪಾತ್ರೆ ತೊಳೆದು ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಡುಗೆ ರೂಮಲ್ಲಿ ಪಾತ್ರೆ ತೊಳೆದು ಸಿಂಕ್ನ ತೊಳೆದು ಎಲ್ಲ ರೆಡಿ ಮಾಡಬೇಕು ಅಂದರೆ ಬೇಕೇ ಬೇಕು ಒಂದು ಗಂಟೆ ಟೈಮು. ಸೊ ನಾವು ಒಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಈಗ ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನು ಬೇಗ ಅಡುಗೆ ಮಾಡಬೇಕು, ಟೈಮ್ ಆಗಿಬಿಟ್ಟಿದೆ. ಅಡುಗೆ ಮಾ ಅಡುಗೆ ಊಟ ತಿನ್ನೋ ಟೈಮ್ ಇದು. ಈಗ ಬೇಗ ಚಕ್ ಚಕ್ ಅಂತ ಮಾಡಬೇಕು ನಾನಿವಾಗ. ಮಕ್ಕಳು ಬರೋ ಅಷ್ಟರಲ್ಲಿ ಮಾಡೋಣ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ, ಟೈಮ್ ಬೇರೆ ಆಗಿಬಿಟ್ಟಿದೆ. ನಾನು ದಿನಕ್ಕೆ ಎಷ್ಟು ನೀರು ಕುಡಿತೀನಿ, ನೀರು ಎಷ್ಟು ಮುಖ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರೋಗ್ಯನ ಅಚ್ಚುಕಟ್ಟಾಗಿ ಇಟ್ಕೋಬೇಕು ಅಂದರೆ, ಅದು ಕಾಪಾಡ್ಕೋಬೇಕು ಅಂದರೆ ನಾವು ಪ್ರತಿದಿನ ಆದಷ್ಟು ನೀರನ್ನ ಕುಡಿಬೇಕು. ನಮ್ಮ ದೇಹಕ್ಕೆ ನೀರು ತುಂಬಾ ಮುಖ್ಯ ಅಲ್ವಾ. ಅದರಲ್ಲಿ ಒಂದೆರಡು ಪಾಯಿಂಟ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನೀರು ಜಾಸ್ತಿ ಕುಡಿದ್ರೆ ನಾವು ಫಿಟ್ ಫಿಟ್ಟಾಗಿರ್ತೀವಂತೆ, ಮತ್ತು ಅಂದರೆ ಫ್ಯಾಟನ್ನ ಕಡಿಮೆ ಮಾಡುತ್ತಂತೆ, ಆಮೇಲೆ ಮತ್ತು ಮೋಷನ್ ಹೋಗದೇ ಇದ್ದರೆ ಅದು ನೀಟಾಗಿ ಹೋಗುತ್ತಂತೆ. ಮತ್ತು ನಮ್ಮ ಕಿಡ್ನಿ ಇದೆಯಲ್ಲ, ಅದು ನಮ್ಮ ನೀರಿನ ಅಂಶ ತಗೊಂಡು, ದೇಹದಲ್ಲಿರೋ ನೀರಿನ ಅಂಶನ ತಗೊಂಡು ಅದು ಬ್ಯಾಡ್ ಏನಂದರೆ ವಿಷಕಾರಿ ತ್ಯಾಜ್ಯಗಳು ಅವಶ್ಯಕತೆ ಇಲ್ಲದೆ ಅದನ್ನೆಲ್ಲ ಕೂಡ ಹೊರಗಡೆ ಹಾಕುತ್ತಂತೆ. ಸೊ ನಾನು ಆದಷ್ಟು ದಾವಾದಾಗಲೇ ನೀರು ಕುಡಿತೀನಿ. ಮತ್ತು ನೀರು ದಿನಕ್ಕೆ ಎರಡು ಲೀಟ್ರು ಮೂರು ಲೀಟ್ರಾದ್ರು ನೀರು ಕುಡಿಬೇಕು ಅಂತಾರೆ. ನಾನು ಎಷ್ಟಾಗುತ್ತೋ ಅಷ್ಟು ಕುಡಿತೀನಿ, ನೀವು ಕೂಡ ಕುಡೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಕ್ರ್ಯಾಬ್ನ ತೊಳ್ಕೊತಾ ಇದ್ದೀನಿ ಚೆನ್ನಾಗಿ.
ಅಮ್ಮ ಅರ್ಜೆಂಟಿಗೆ ಹೆಂಗೆಂಗೋ ಕೊಟ್ಟಿದ್ದೀನಿ, ತೊಳ್ಕೊಂಬಿಡು ಅಂತ ಹೇಳಿದ್ರು. ಸೊ ನೀಟಾಗಿ ತೊಳೆದು ಈಗ ಬೇರೆ ಬೇರೆ ಮಾಡಿಕೊಂಡೆ, ಕಾಲು ಬೇರೆ ಮತ್ತು ಅದು ಬೇರೆ. ಇದನ್ನು ಜಜ್ಜಿ ಕೂಡ ಮಾಡ್ತಾರೆ, ನಾನಿಲ್ಲಿ ಜಜ್ತಾ ಇಲ್ಲ, ಸ್ವಲ್ಪ ಮಾತ್ರ ಅದ್ರ ಕಾಲುಗಳಿದೆಯಲ್ಲ ಅದನ್ನು ಮಾತ್ರ ಜಜ್ಕೋತಾ ಇದ್ದೀನಿ. ಅನ್ನ ರೆಡಿ ಆಯಿತು. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತಿದ್ದೀನಿ. ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಒಂದು ದಪ್ಪ ಈರುಳ್ಳಿ, ಒಂದು ಟೊಮೆಟೊ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, ಒಂದು ನಿಂಬೆ ಗಾತ್ರಷ್ಟು ಹುಣಸೆಹಣ್ಣು. ಹಾಗೆ ಇಷ್ಟು ಎಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಷ್ಟಕ್ಕೆ ಮಾತ್ರ ತೊಗೊತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಅಷ್ಟು ಮಾತ್ರ ಇಷ್ಟು ಮಸಾಲೆ ತೊಗೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎರಡೆರಡು ಅದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ರುಬ್ಬಬೇಕು ಇದನ್ನು. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಬೇಕು. ಈಗ ಪೇಸ್ಟ್ ಆದಮೇಲೆ ಈಗ ಒಗ್ಗರಣೆ ಪ್ಯಾನ್ಗೆ ಇಲ್ಲ ಪಾತ್ರೆ ಯಾವುದಾದ್ರು ಸರಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಸಾಸಿವೆ ಸಿಡಿದು ಆದಮೇಲೆ ಕರಿಬೇವು ಸೊಪ್ಪು ಹಾಕ್ಕೊಂಡು ಆಮೇಲೆ ನಾವು ರುಬ್ಬಿಟ್ಟಿದ್ವಲ್ಲ ಮಸಾಲೆ ಅದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಎಷ್ಟು ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು, ನಳ್ಳಿ ಸಾಂಬಾರು. ನೀವು ಗ್ರೇವಿ ಥರನಾರು ಮಾಡ್ಕೊಳ್ಳಿ, ಸಾಂಬಾರು ಥರನಾರು ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ, ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಮತ್ತು ಹುಣಸೆ ಹುಳಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಸಾಂಬಾರು ಥರ ಮಾಡ್ತಾಯಿದ್ದೀನಿ, ಇದು ಗಟ್ಟಿ ಆಗುತ್ತೆ. ಹಾಗೆ ಕಾಲಿಟ್ಟು ಅದಾದಮೇಲೆ ನಾ ಕ್ರ್ಯಾಬ್ ನಳ್ಳಿ ಹಾಕ್ಕೊಳ್ಳಿ. ನಳ್ಳಿ ಹಾಕ್ಕೊಂಡು ಆಮೇಲೆ ನಾನು ಹೇಳಿದ್ನಲ್ಲ ಅದು ನಳ್ಳಿ ಕಾಲುಗಳಿತ್ತಲ್ಲ ಅದನ್ನೆಲ್ಲ ಚಚ್ಚಿ ಕುಟ್ಟಾಣಿಯಲ್ಲಿ ಚಚ್ಚಿ ಅದನ್ನು ಸ್ವಲ್ಪ ನೀರಾಕಿ ಸೋಸ್ಕೊಂಡು ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡು ಒಂದು ಐದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ. ಅದು ಎಣ್ಣೆ ಬಿಟ್ಕೊಳ್ಳುತ್ತೆ, ಅದು ತಕ್ಷಣ ಅದು ಆಗಿರುತ್ತೆ ಅಂತ.
ಇದು ಆರೆಂಜ್ ಕಲರ್.
ಮಕ್ಕಳು ಕೂಡ ಸ್ಕೂಲಿಂದ ಬಂದರು, ನಾನು ಮಾಡಿಸ್ ಮಾಡಿ ಮುಗಿಸೋ ಅಷ್ಟರಲ್ಲಿ. ಹೇಗಿದೆ
ಏನದು?
ಹೇಳು?
ಫಿಶು ಕ್ರಾಬ.
ಹಾಂ, ಯಾರು ತಂದಿದ್ದು?
ಹಾ, ಶೀ ತಂದಿದ್ದು. ಅದಕ್ಕೆ ಅದು ತಿಂದ್ಬಿಟ್ಟು ಹಂಗೆ ಕಟ್ ಮಾಡ್ಬಿಟ್ಟು ಹಂಗ ಹಂಗೆ ಮಾಡ್ಬಿಟ್ಟ.
ಹ್ಞೂ ಹ್ಞೂ
ಆಮೇಲೆ ಬಂದೆ, ಆಮೇಲೆ ತಗೊಂಡು ನಿಂಗೆ ಕುಕ್ ಮಾಡ್ತಿದ್ದೆ ಅದಕ್ಕೆ.
ಟೈಮ್ ಆಗಿಬಿಟ್ಟಿತ್ತು ಊಟದ ಟೈಮು. ನೋಡಿ ನನ್ನ ಮಗಳಿಗೆ ಎಷ್ಟು ಇಷ್ಟ ಅಂತ ಎಲ್ಲನೂ ಹಾಕಿ ನನಗೆ ಅಂತಲೇ ಹೇಳ್ತಾಯಿದ್ಲು. ನಾನು ಜಾಸ್ತಿ ಏನು ಹಾಕ್ಕೊಳ್ಳಿಲ್ಲ, ಒಂದು ಪೀಸ್ ಹಾಕ್ಕೊಂಡೆ. ನನ್ನ ಮಗ ಇದನ್ನು ಸೆಕೆಂಡ್ ಟೈಮ್ ತಿಂತಾ ಇರೋದು, ಅವ್ನು ತಿನ್ನೋಕ್ಕೇನು ಬರಲ್ಲ, ಅವರಪ್ಪ ತಿನ್ನಿಸ್ಕೊಡ್ತಾರೆ. ಹಾಗೆ ತುಂಬಾ ಚೆನ್ನಾಗಿ ಬಂದಿತ್ತು ಸಾಂಬಾರು. ಒಂದು ಸಲ ಟ್ರೈ ಮಾಡಿ ನೀವು ಗ್ರೇವಿ ಥರನಾದ್ರು ಮಾಡ್ಕೊಳ್ಳಿ, ಸಾಂಬಾರು ಥರನೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ಬೇಗನೆ ಖಾಲಿ ಮಾಡಿಬಿಟ್ರು ಎಲ್ಲದೂ ಕೂಡ. ನಾನು ಸ್ವಲ್ಪ ಸಾಂಬಾರು ಥರನೇ ಮಾಡಿದ್ದೆ, ಆದರೂ ಗಟ್ಟಿಯಾಗೋಗಿತ್ತು ಅದು, ಚೆನ್ನಾಗಿತ್ತು, ಅದಕ್ಕೆ ಖಾಲಿ ಮಾಡಿದ್ರು. ಹಂಗೆ ಸಂಜೆ ಸ್ವಲ್ಪ ನಮ್ಮ ಮನೆಯವರು ಮೊಟ್ಟೆ ಮತ್ತು ಬ್ರೆಡ್ಡು ಟೋಸ್ಟ್ ಮಾಡ್ತಾಯಿದ್ದಾರೆ.
ಅವಾಗವಾಗ ಮಾಡಿಕೊಡ್ತಿರ್ತಾರೆ ಒಟ್ಟಿನಲ್ಲಿ. ಹಾಗೆ ನನ್ನ ಮಗ ಸ್ವಲ್ಪ ಹಾಲು ಜೊತೆ ಬಿಸ್ಕೆಟ್ ತಿಂತಾಯಿದ್ದೀನಿ. ಸಂಜೆ ಆಗಿದೆ ಇವಾಗ. ನಾನಿಲ್ಲಿ ಸ್ವಲ್ಪ ಬ್ರೆಡ್ ಟೋಸ್ಟ್ ಜೊತೆ ಪೆರಿ ಪೆರಿ ಮಸಾಲ ಹಾಕ್ಕೊಂಡು ತಿಂದೆ, ಸಖತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೀವು. ನಾನು ಸುಮ್ಮನೆ ಇವತ್ತು ರೇಷನ್ ತರೋಕ್ಕಂತ ಹೋಗಿದ್ದೆ ನಿನ್ನೆ, ಹಾಗೆ ಎತ್ಕೊಂಬಂದಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟಿಯಾಗಿ, ಅದಕ್ಕೆ ತೋರಿಸ್ತಾ ಇದ್ದೀನಿ.
ನಾನು ಡಾಕ್ಟರು.
ಹ್ಞೂ, ನೀನು ಏನು?
ನಾನು ಡಾಕ್ಟರು.
ನೀನು ಡಾಕ್ಟರ? ಏನು ಮಾಡ್ತೀಯಾ ಮತ್ತೆ ಅದಕ್ಕೆ ಕಟ್ ಮಾಡಿಬಿಟ್ಟಿದ್ಯಲ್ಲ?
ಇದು ಇಲ್ಲ, ಇದು ಇದು
ಹಾಂ, ಈಗ ಹಿಂಗೆ ಕಟ್ ಮಾಡ್ಕೊಂಡು ತರ್ತಿರೋದು.
ಹ್ಞೂ
ಇದು ಸೇವ್ ಮಾಡಬೇಕು.
ಹಾಂ
ಅದಕ್ಕೆ
ಹ್ಞೂ, ಹಿಂಗೆ ಕಟ್ ಮಾಡ್ಬೇಕು ತಾನೆ?
ಟೀಟ್ ಟೀಟ್ ಟೀ ಟೀ
ಹಾಂ, ಸಕ್ಸಸ್, ಆಪರೇಷನ್ ಸಕ್ಸಸ್. ಓ.
ಟೀ.
ನಿನ್ನೆ ರೇಷನ್ ಎಲ್ಲ ತೊಗೊಂಬಂದಿದ್ದೆ. ನಾವು ಒಂದು ತಿಂಗಳಿಗೆ ಎಷ್ಟು ರೇಷನ್ ತೊಗೊಂಬರ್ತೀವಿ ಅದನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮನೇಲೂ ಕೂಡ ಸ್ವಲ್ಪ ಇತ್ತು, ಅದು ಬೇಕಾಗಿರೋದು ಏನೇನೋ ತಿಂಗಳಿಗಾಗಷ್ಟು ಅದನ್ನು ತೊಗೊಬಂದಿದ್ದೀನಿ. ನೋಡಿ ತೋರಿಸ್ತೀನಿ ಇವಾಗ. ಫಸ್ಟು ಮಖಾನ ಮಖಾನ ತಂದಿದ್ದೆ, ಬೇಗನೆ ಖಾಲಿ ಮಾಡಿಬಿಟ್ವಿ. ಬೆಳಿಗ್ಗೆ ಸ್ವಲ್ಪ ಮಖಾನ ಮಸಾಲ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆ. ಮಖಾನ ತಿಂತಾನೆ ಇರಲಿಲ್ಲ, ಇವಾಗಂತೂ ತುಂಬಾ ಇಷ್ಟಪಡ್ತಾರೆ. ಇಲ್ಲಿ ಬೇಳೆ ಒಂದು ಕೆ ಜಿ, ಹೆಸ್ರು ಕಾಳು ಒಂದು ಕೆ ಜಿ ತೊಗೊಂಡಿದ್ದೀನಿ. ದೋಸೆಗೆಲ್ಲ ಯೂಸ್ ಆಗುತ್ತಲ್ಲ ಹೆಸ್ರು ಕಾಳು ಅಂತೇಳಿ. ಹಾಗೆ ಇಲ್ಲಿ ಒಂದು ಕೆ ಜಿ ಅವಲಕ್ಕಿ ಮತ್ತು ಅರ್ಧ ಕೆ ಜಿ ಹುರ್ಗಡ್ಲೆ. ನೆಕ್ಸ್ಟು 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 ಏನು ಮತ್ತು ಕಡಲೆ ಬೀಜ ಅರ್ಧ ಕೆ ಜಿ ಕಡಲೆ ಬೀಜ, ಕಾಲು ಕೆ ಜಿಯಷ್ಟು ಸೋಯಾ ಚಂಕ್ಸ್ ತೊಗೊಂಡೆ. ಮತ್ತು ಮೈಸೂರು ಬೇಳೆ ಅರ್ಧ, ಉದ್ದಿನ ಬೇಳೆ ಅರ್ಧ, ಅಂದರೆ ಉದ್ದಿನ ಕಾಳು ಉಂಡೆ ಉಂಡೆ ಬರುತ್ತಲ್ಲ ಅದು. ಹಾಗೆ ಕಾಬೂಲ್ ಕಡಲೆ, ಬಿಳಿದು ಕಾಬೂಲ್ ಕಡಲೆ ಅದು ಅರ್ಧ ಕೆ ಜಿ, ಮತ್ತು ಕಡಲೆಬೇಳೆ ಕಾಲು ಕೆ ಜಿ, ಕಡಲೆಬೇಳೆ ಕಾಲು ಕೆ ಜಿ, ಮತ್ತು ಬಾರ್ಲಿ ಕಾಲು ಕೆ ಜಿ. ಬಾರ್ಲಿ ಅಕ್ಕಿ ಇದೆಯಲ್ಲ ಅದು ಅದು ಗಂಜಿ ಮಾಡ್ಕೊಂಡು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಕುಡಿತಾ ಇರ್ತೀನಿ. ಹಾಗೆ ಒಂದು ಕೆ ಜಿಯಷ್ಟು ಸ್ಯಾವಿಗೆ ಪ್ಯಾಕೆಟ್ ತೊಗೊಂಡೆ. ಮಾತ್ರ ಸ್ಯಾವಿಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿ ಬೇರೆಯವ್ರು ತಿನ್ನಲ್ಲ, ಮೂರು ಜನನೂ ಕೂಡ. ಹಾಗೇ ಇಲ್ಲಿ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಹೆಸರುಬೇಳೆ ಅರ್ಧ, ಅಲ್ಲಿ ಗುಂಟೂರು ಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಹುಣಸೆಹಣ್ಣು ಕೆ ಜಿ ನೂರ ತೊಂ ಐವತ್ತು ರೂಪಾಯಿ ಅಂತ ಹೇಳಿದರು. ಹಾಗೆ ದೀಪದೆಣ್ಣೆ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಹಾಗೆ ಇದು ಇದು ಎಣ್ಣೆಗೆ ಹಾಕ್ಕೊತಾರಲ್ಲ ಬೋಟಿ ಬರುತ್ತಲ್ಲ ನೋಡಿ, ಅದು ಶೇಪ್ ಶೇಪ್ ಅದರಲ್ಲಿ ಸ್ವಲ್ಪ ತೊಗೊಂಡೆ. ಮತ್ತು ಬಿಳಿ ಎಳ್ಳು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಇನ್ನು ಸ್ಪೈಸಸ್ಸು ಚಕ್ಕೆ, ಲವಂಗ, ಸೋಂಪು ಕಾಳು, ಮರಾಠಿ ಮೊಗ್ಗು, ಸ್ಟಾರು ಇಷ್ಟು ಕೂಡ ತೊಗೊಂಡೆ. ಹಾಗೆ ಇದು ಸಕ್ಕರೆ ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಳ್ಳಿಲ್ಲ. ಇತ್ತೀಚೆಗೆ ಸಕ್ಕರೆನ ಕಡಿಮೆ ಮಾಡಿಬಿಟ್ಟು ಬೆಲ್ಲ ಜಾಸ್ತಿ, ಮೊದಲಿಂದನೂ ಬೆಲ್ಲ ಯೂಸ್ ಮಾಡ್ತಿದ್ವಿ, ಸಕ್ಕರೆನೂ ಯೂಸ್ ಮಾಡ್ತಿದ್ದೆ, ಆದರೆ ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋಣ ಅಂತೇಳಿ ಸಕ್ಕರೆ ಸ್ವಲ್ಪ ತೊಗೊಂಡೆ. ಒಂದು ಮಾರಿಗೋಲ್ಡ್ ಬಿಸ್ಕೆಟು ಮತ್ತು ಸೋಪು, ವಿಮ್ ಸೋಪು ಮತ್ತು ರೀನು ಅದು ಎತ್ತಿಟ್ಬಿಟ್ಟೆ. ಹಾಗೆ ಇದು ಪೆರಿ ಪೆರಿ ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಮನೆಗೆ ತಂದು ನೋಡಿ ಬೇಕಾದ್ರೆ. ಬ್ರೆಡ್ ಟೋಸ್ಟು ಈ ಪಲ್ಯಗಳಿಗೆಲ್ಲ ಪೀಸೆಲ್ಲ ಮೇಲೆಲ್ಲ ಹಾಕ್ತಾರೆ ಹಾಕ್ತಾರೆ ಚೆನ್ನಾಗಿತ್ತು ಈ ಬ್ರೆಡ್ ಟೋಸ್ಟ್ ಮೇಲೆ ನೋಡಿ. ಇಷ್ಟು ಕೂಡ ಇಷ್ಟು ರೇಷನು ಒಂದು ತಿಂಗಳಿಗೆ ಆಗುತ್ತೆ ನಮಗೆ, ಒಂದು ತಿಂಗಳಿಗಿಂತನೂ ಮೇಲೆ ಆಗುತ್ತೆ. ಹಾಗೆ ನಮ್ಮ ಮನೆಯವರು ಫಿಶ್ನ ಕಟ್ ಮಾಡಿಬಿಟ್ಟು ಹೋಗಿದ್ದರು. ಈಗ ಇದರಲ್ಲಿ ಫಿಶ್ ಫ್ರೈ ಮತ್ತು ಸಾಂಬಾರು ಸ್ವಲ್ಪ ಮಾಡ್ತೀನಿ. ಅಮ್ಮ ಜಾಸ್ತಿ ಫಿಶ್ಶೇ ಕೊಟ್ಟಿದ್ದರು, ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಫಿಶ್ಶು ಈಗ ಇಷ್ಟು ಮಾಡ್ತೀನಿ ಈಗ. ಹಂಗೆ ಮಗಳು ಓದ್ಕೊತಾ ಇದ್ಲು, ಅವನು ಬೇಗ ಹೋಮ್ವರ್ಕ್ ಮುಗಿಸಿ ಆಟ ಆಡ್ತಾವನೆ, ಅವ್ನು ಬೇಗನೆ ಮುಗಿಸ್ಬಿಡ್ತಾನೆ ಹೋಮ್ವರ್ಕೆಲ್ಲ. ಹಂಗೆ ಸಾಂಬಾರು ರೆಡಿ ಆಯಿತು, ಸ್ವಲ್ಪ ಮಾಡಿಕೊಂಡೆ. ಹಂಗೆ ಇಲ್ಲಿ ಫ್ರೈಗೆ ಒಂದು ಸ್ಪೂನ್ ಕಾರ್ನ್ಫ್ಲೋರು, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಅರ್ಧ ಸ್ಪೂನು ಸರಿ ಒಂದು ಸ್ಪೂನು ಅಕ್ಕಿ ಹಿಟ್ಟು, ಅರ್ಧ ಸ್ಪೂನು ಪೆಪ್ಪರ್ ಪುಡಿ, ಮತ್ತು ಅರ್ಧ ಸ್ಪೂನ್ ಗರಂ ಮಸಾಲ, ಮತ್ತು ಒಂದು ಸ್ಪೂನ್ ಧನಿಯಾ. ಧನಿಯಾ ನಾನು ಇಲ್ಲಿ ಮಿಸ್ ಮಾಡಿದ್ದೀನಿ, ಆಮೇಲೆ ಹಾಕ್ಕೋತೀನಿ ಅದನ್ನು. ಹಾಗೆ ಅರ್ಧ ಸ್ಪೂನ್ ಅರಿಶಿನ, ಮತ್ತು ನಿಂಬೆಹಣ್ಣು, ಅರ್ಧದಷ್ಟು ನಿಂಬೆಹಣ್ಣು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇಷ್ಟು ಮಸಾಲ ಅರ್ಧ ಕೆ ಜಿಯಷ್ಟು ಫಿಶ್ಗೆ ಆಗುತ್ತೆ ಇದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಧನಿನ ಧನಿಯಾ ಪೌಡರ್ನ ಮರ್ತಿದ್ದೆ, ಅದನ್ನು ಇವಾಗ ಸೇರಿಸ್ಕೊಂಡಿದ್ದೀನಿ. ಕಲರ್ ಬರಬೇಕು ಅಂತಂದರೆ ಕಾಶ್ಮೀರ್ ಚಿಲ್ಲಿ ಪೌಡರ್ನ ಹಾಕ್ಕೊಬೇಕು, ಅದು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಹಿಂಗೆ ಅಪ್ಲೈ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಬಿಟ್ಟು ಎಣ್ಣೆಲಿ ಫ್ರೈ ಮಾಡಬೇಕು. ಈಗ ನಾನು ಎಣ್ಣೆಲಿ ಐದೈದು ನಿಮಿಷ ಆಯಿತು, ಈಗ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ ಸಾಕು. ಇದನ್ನು ಎರಡೂ ಸೈಡು ಐದೈದು ನಿಮಿಷ ಬೇಯಿಸಿದ್ರೆ ಸಾಕು, ರೆಡಿ ಆಗುತ್ತೆ ಫಿಶ್ ಫ್ರೈ. ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬಂದಿತ್ತು ಕೂಡ, ಸಿಂಪಲಾಗಿತ್ತು ಇದು. ಇದ್ರ ಜೊತೆ ಗ್ರೀನ್ ಚಟ್ನಿ ಚೆನ್ನಾಗಿರುತ್ತೆ. ನಾನು ಎಲ್ಲಿ ಮಾಡೋಕ್ಕಾಗಲಿಲ್ಲ, ಉಪ್ಪು ಸಾಂಬಾರು ಖಾರ ಇತ್ತು, ಅದನ್ನೇ ನಂಚ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಹಾಗೆ ಇವತ್ತಿನ ಲಾಗು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you, bye.